ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಮಸಾಲ ಅಂದರೆ ಚಿಕನ್ ಗ್ರೀನ್ ಚಿಕನ್ gravy ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಜಾರ್ ತಗೊಂಡಿದ್ದೀನಿ. ಜಾರ್ಗೆ ಬಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಎಲೆ ಪುದೀನ, ಆಮೇಲೆ ಹಸಿ ಏನು ಕಾಳು ಮೆಣಸು ತಗೊಂಡು ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ. ಸೊ ಇದನ್ನು ಗ್ರೈಂಡ್ ಮಾಡೋಕ್ಕಿಕ್ಕೋಣ. ಗ್ರೈಂಡ್ ಮಾಡೋಕ್ಕಿಂತ ಮುಂಚೆ ಸ್ಟವ್ ಮೇಲೆ ಫಸ್ಟು ನಾವು ಒಂದು ಪಾತ್ರೆ ಇಟ್ಬಿಡೋಣ. ಇಲ್ಲಿ ಕುಕ್ಕರ್ ತಗೊಂಡಿದ್ದೀನಿ. ನೀವು ದೊಡ್ಡ ಅಗಲವಾಗಿರೋ ಬಾಣಲಿ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಈಗ ಅದು ಎಣ್ಣೆ ಕಾಯ್ದ ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಇದು ಬ್ರೌನಿಷ್ ಆಗಬೇಕು. ಬ್ರೌನಿಷ್ ಆದಮೇಲೆ ನಾವು ನೆಕ್ಸ್ಟ್ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತೀವಿ. ಆ್ಯಂಡ್ ಇವತ್ತು ನಾನು ಗ್ರೀನ್ ಏನು ಚಿಕನ್ ಮಸಾಲ ಮಾಡ್ತಾ ಇರೋದು ಬಂದು ಬಾಯ್ಲರ್ ಚಿಕನ್ ತಗೊಂಡು, ನೀವು ಇದನ್ನು ನಾಟಿ ಕೋಳಿಯಲ್ಲಿ ಕೂಡ ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿರೋ ಟೇಸ್ಟಿ ಆಗಿರೋವಂಥ ಡಿಶ್ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಫಸ್ಟ್ ಇಲ್ಲಿ ಆಯಿಲ್ ಕಾಯ್ದ ಮೇಲೆ ನಾನು ಇದಕ್ಕೆ ಈರುಳ್ಳಿ ಹಾಕಿದ್ದೆ. ಆಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಚಿಕನ್ ಹಾಕಿದಾದಮೇಲೆ ನಾವು ಇದಕ್ಕೆ ಏನೂ ಹಾಕೋಕ್ಕೋಗಲ್ಲ, ಸ್ವಲ್ಪ ಉಪ್ಪು ಮತ್ತು ಒಂಚೂರು ಅರಿಶಿನ ಪುಡಿ ಹಾಕ್ಬಿಟ್ಟು ಅದನ್ನ ಬೇಯಕ್ಕೆ ಬಿಟ್ಟಿರ್ತೀವಿ. ಅಷ್ಟರಲ್ಲಿ ಗ್ರೈಂಡ್ ಏನು ಮಾಡ್ಕೊತೀವಲ್ವ, ಸೊ ಆ ಗ್ರೈಂಡ್ ಮಾಡಿಕೊಂಡು ಅದು ರೆಡಿಯಾಗಿರುತ್ತಲ್ಲ ಮಸಾಲ, ಸೊ ಆ ಮಸಾಲಾನ ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸತಿ ಸುಮ್ಮನೆ ಹಾಗೆ ಶೇಕ್ ಮಾಡಿಬಿಟ್ಟಾದಮೇಲೆ ಗ್ರೈಂಡ್ ಏನು ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಫೈನ್ ಪೇಸ್ಟ್ ಆಗಿರುತ್ತಲ್ವ, ಅದು ಆ ಮಸಾಲಾನ ತಗೊಂಡು ಈಗ ಇದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ತಳದಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಮಿಕ್ಸ್ ಮಾಡ್ಕೊಂಡು ಇದಾದಮೇಲೆ ನಾವು ಸ್ವಲ್ಪ ಪೌಡರ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಬೇಯೋಕ್ಕಿಕ್ತೀವಿ. ಸೊ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿದ್ದಾದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇರೋದು ಬಂದು ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಪೆಪ್ಪರ್ ಪೌಡರ್ ಜೊತೆಗೆ ಒಂದು ದೊಡ್ಡ ಸೈಜಲ್ಲಿರುವಂಥ ಟೊಮೆಟೊನ ಆ್ಯಡ್ ಮಾಡಿ, ಕರ್ಬೇವಿನ ಸೊಪ್ಪು, ನೆಕ್ಸ್ಟು ಚಿಕನ್ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಎಲ್ಲ ಡಿಶ್ಗೂ ಶಕ್ತಿ ಚಿಕನ್ ಮಸಾಲಾನೇ ಯೂಸ್ ಮಾಡೋದು, ಅದರಿಂದ ಬೇರೆ ಥರ ಟೇಸ್ಟ್ ಸಿಗುತ್ತೆ. ಅದರಿಂದ ನೀವು ಮನೇಲಿ ಯಾವ್ದು ಟ್ರೈ ಮಾಡ್ತೀರೋ ಅದು ಮಾಡ್ಬೋದು. ಸೊ ಚೆನ್ನಾಗಿ ಬೇಯೋಕ್ಕಿಟ್ಟ ಮೇಲೆ ಈಗ ಆಲ್ಮೋಸ್ಟ್ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ನೋಡ್ಬೋದು. ಇದು ಬಾಣಲಿಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ನೀವು ಎರಡು ಅಂದರೆ ಇವತ್ತು ನೀವು ಮಾಡಿದ್ದೀರಾ ಅಂದರೆ ಇವತ್ತು ಬಿಟ್ಟು ನೀವು ನಾಳೆ ತಿಂದರೆ ಇವತ್ತೇ ಬೇರೆ ಟೇಸ್ಟ್ ಇರುತ್ತೆ. ತಿರ್ಗಾ ನಾಳೆ ಸ್ವಲ್ಪ ಅದು ಡ್ರೈ ಆಗಿರೋದ್ರಿಂದ ನಾಳೆ ನಿಮಗೆ ಬೇರೆ ಥರ ಟೇಸ್ಟ್ ಸಿಗುತ್ತೆ. ಸೊ ಎಷ್ಟು ಕ್ವಿಕ್ಕಾಗಿ ಆಗೋಯ್ತಲ್ವ. ಸೊ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಎಲ್ಲರೂ ತುಂಬಾ ಆಸೆ ಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.